ವರದಿ ರಾಯಬಾಗ್. ಅಳಗವಾಡಿ ಗ್ರಾಮದಲ್ಲಿ ಹಾವಿಸಿದ್ದ ಪದವಿ ಪೂರ್ವ ಮಹಾವಿದ್ಯಾಲಯ ಎನ್ಎಸ್ಎಸ್ ಶಿಬಿರ. ರಾಯಬಾಗ್ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಅಳಗವಾಡಿ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರೌಢಶಾಲೆಯ ಶಿಕ್ಷಣ ಪ್ರಸಾರಕ ಮಂಡಳಿ ಹಾಗೂ ಹಾವಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಏಳು ದಿನಗಳ ವಿಶೇಷ ವಾರ್ಷಿಕ ಶಿಬಿರ ಆಯೋಜಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರಾಚಾರ್ಯರಾದ ಟಿ ಎಸ್ ವಂಟುಗುಂಡಿ ವಹಿಸಿದ್ರು. ಸಮಾರಂಭದ ಗಣ್ಯ ಅಧ್ಯಕ್ಷತೆಯನ್ನು ಶಿಕ್ಷಣ ಪ್ರಸಾರಕ ಮಂಡಳದ ಅಧ್ಯಕ್ಷರಾದ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ಸಿರಗೂರೆ, ಮಾರುತಿ ಪಡ್ಚೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್ ಬನಶಂಕರಿ, ಪಾಂಡುರಂಗ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ರಮೇಶ್ ಸಿರಗೂರೆ, ಉಪಾಧ್ಯಕ್ಷರಾದ ಸಾಧನಾ ಶಿರಗೂರೆ, ಪ್ರಧಾನ ಗುರುಗಳಾದಂತಹ ಬಿಬಿ ಬ್ಯಾಕೂಡ್, ಪ್ರಭುಲಿಂಗ್ ಪಾಲ್ಬಾಮಿ, ಸದಾಶಿವ್ ಬುರಡಿ, ಸಂಜು ಇಮಡಿ, ಎಸ್ ವಿ ವಗ್ಗ ಹಾಗೂ ಗ್ರಾಮದ ಗಣ್ಯರು, ಮಾನ್ಯರು ಹಾಗೂ ಶಿಕ್ಷಕರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, UK first news, Raibag.
Vasantrao Patil Abaji ಅವರು ಅನ್ನುವಂಥದ್ದನ್ನ ನಾವು ಯಾರು ಮರೆಯುವಂತಿಲ್ಲ. ಅವರು ಶಿಕ್ಷಣ ಸಂಸ್ಥೆಯನ್ನ ಹುಟ್ಟು ಹಾಕದಿದ್ರೆ ಬಹುಶಃ ನಾವು ಈ ಮೈಕ್ ಹಿಡ್ಕೊಂಡ್ ಹಿಂಗ್ ನಿಲ್ತಿರ್ಲಿಲ್ಲ. ಹಿಡ್ಕಲ್ಲ ಮಡ್ಡಿ ಒಳಗೆ ವಸಂತರಾವ್ ಪಾಟೀಲ್ ಶಿಕ್ಷಣ ಸಂಸ್ಥೆಯನ್ನ ಅಬಾಜಿ ಅವರ ಅವ್ರು ಹುಟ್ಟು ಹಾಕಲಿಲ್ಲ ಅಂದ್ರೆ ನಮಗೆ ಬೇರೆ ಕಡೆಗೆ ಹೋಗಿ ಶಾಲೆಯನ್ನ ಕಲಿಯೋದಕ್ಕೆ ಅವಕಾಶ ಇರ್ಲಿಲ್ಲ. ಅಂತ ಒಂದು ಬಡತನದ ಪರಿಸ್ಥಿತಿ ಒಳಗ ನಮ್ಮಂತ ಒಬ್ಬ ಶಿಕ್ಷಕರು, ಬಹಳ ಜನ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ದಾರಿ ದೀಪವಾಗಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ವಸಂತರಾವ್ ಪಾಟೀಲ್ ಅಣ್ಣ ಅವರು ಅನ್ನುವಂಥದ್ದನ್ನ ನಾವ್ಯಾರು ಮರೆಯುವಂತಿಲ್ಲ. ನಿಜವಾಗಿಯೂ ಅವರ ಒಂದು ಶಿಕ್ಷಣ ಸೇವೆ ಬಹಳಷ್ಟು ಶಿಕ್ಷಣ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ಒಬ್ಬ ಕ್ರಾಂತಿ ಪುರುಷ ಯಾರು ಅಂದ್ರೆ ಅವರು ವಸಂತರಾವಣ್ಣ ಪಾಟೀಲ್ ಅಬಾಜಿ ಅವರು.